ವಿದ್ಯಾರ್ಥಿ ಜೀವನವನ್ನು ನಡೆಸುತ್ತಿದ್ದಂಥ ಮಗ ಕಾರ್ತಿಕ್ ಅವರು ಭಾವೋದ್ವೇಗಕ್ಕೆ ಒಳಗಾಗದೆ ಆರ್ಥಿಕ ಸಂಕಷ್ಟ, ತಂದೆಯ ಅನಾರೋಗ್ಯದ ಮಧ್ಯದಲ್ಲೂ ಕೂಡ ತಂದೆಯಿಂದ, ತಂದೆಯ ಮಾತುಗಳಿಂದ, ತಂದೆಯ ನಡೆ ನುಡಿಗಳಿಂದ ಪ್ರಭಾವಿತರಾಗಿ ಛಲ ಬೀಳದೆ ಇವತ್ತು ಒಂದು ಉನ್ನತ ಸ್ಥಾನದಲ್ಲಿ ಉದ್ಯೋಗವನ್ನು ನಡೆಸ್ತಾ ಇದ್ದಾರೆ. ಈ ಟ್ರಸ್ಟ್ ಹುಟ್ಟಿಕೊಂಡಿದ್ದು ಕೇವಲ ಪಿ ಜಿ ಭಟ್ರ ಒಂದು ಅಕಾಲಿಕವಾದ ನಿಧನದಿಂದ ಆಗುವಂತಹ ಭಾವೋದ್ವೇಗದ ನಿರ್ಧಾರ ಅಲ್ಲ. ಸಾಕಷ್ಟು ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡು ಇದು ಶಾಶ್ವತವಾಗಿ ಮುಂದುವರಿಯಬೇಕು, ಬೆಳೆಯಬೇಕು. ಬಾನಿನಲ್ಲಿ ಚಂದ್ರನ ಬೆಳಕಿನಂತೆ ಇದು ಅನೇಕ ಜನರ ಜೀವನಕ್ಕೆ ಸದಾಶಯವಾಗಬೇಕು ಎನ್ನುವ ನಿಟ್ಟಿನಲ್ಲಿ ಕಾರ್ತಿಕ್ ಅವರು ಈ ಒಂದು ಟ್ರಸ್ಟ್ ಅನ್ನ ಅನೇಕ ಜನ ಸ್ನೇಹಿತರ ಜೊತೆಗೂಡಿ ಇವತ್ತು ಕಟ್ಟಿಕೊಂಡಿದ್ದಾರೆ.
ಹೊನ್ನಾವರ ಮುಗ್ವಾ ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯ ದೇವಾಲಯದಲ್ಲಿ ಜನಸ್ನೇಹಿ ರಾಜಕಾರಣಿಯಾಗಿ ಹೊನ್ನಾವರ ರಾಜಕೀಯ ಕ್ಷೇತ್ರದಲ್ಲಿ ಸಂಚಲನ ಮೂಡಿಸಿದ್ದ ದಿವಂಗತ ಪಿ ಜಿ ಭಟ್ ಅಗ್ನಿಯವರ ಸ್ಮರಣಾರ್ಥ ಅವರ ಮಗ ಕಾರ್ತಿಕ್ ಅಗ್ನಿ ತಂದೆಯ ಸಮಾಜ ಸೇವೆಯ ಕನಸನ್ನ ನಿರಂತರವಾಗಿ ಉಳಿಸುವುದಕ್ಕಾಗಿ ತಂದೆಯ ಹೆಸರಿನಲ್ಲಿ ಟ್ರಸ್ಟ್ ಒಂದನ್ನು ರಚಿಸಿ ಪ್ರಥಮ ಹೆಜ್ಜೆಯಾಗಿ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಮೂವತ್ತೈದಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಐದು ಸಾವಿರ ರೂಪಾಯಿನಂತೆ ತಂದೆಗೆ ತಕ್ಕ ಮಗನಾಗಿ ವಿದ್ಯಾರ್ಥಿ ವೇತನ ನೀಡಿದ ಕಾರ್ಯಕ್ರಮ ಸಮಾಜಕ್ಕೆ ಮಾದರಿಯಾಗಿ ಹೊರಹೊಮ್ಮಿತು. ಅಲ್ಲದೆ ದಿವಂಗತ ಪಿ ಜಿ ಭಟ್ ಅಗ್ನಿಯವರ ನೆನಪು ಮತ್ತೆ ಮರುಕಳಿಸುವಂತೆ ಮಾಡಿತು. ಸಭಾ ಕಾರ್ಯಕ್ರಮವನ್ನು ಶಾಸಕ ದಿನಕರ್ ಶೆಟ್ಟಿಯವರು ಗಣ್ಯರೊಡಗೂಡಿ ಉದ್ಘಾಟಿಸಿದರು. ಶಾಸಕ ದಿನಕರ್ ಶೆಟ್ಟಿಯವರು ಮಾತನಾಡಿ, ವಿದ್ಯಾದಾನದ ಮುಂದೆ ಯಾವ ದಾನವೂ ಇಲ್ಲ. ವಿದ್ಯಾದಾನ ಬಹಳ ಮಹತ್ವವಾದದ್ದು. ಬಹಳಷ್ಟು ಟ್ರಸ್ಟ್ಗಳಿವೆ. ಅವರಲ್ಲಿ ಹೆಚ್ಚಿನವು ಪಟ್ಟಿ ಪೆನ್ನು ಕೊಟ್ಟು ಕಾರ್ಯಕ್ರಮ ಮುಗಿಸುತ್ತಾರೆ. ಹೀಗಿರುವಾಗ ಈ ವಿದ್ಯಾರ್ಥಿ ವೇತನ ವಿತರಣಾ ಕಾರ್ಯಕ್ರಮ ಅರ್ಥಪೂರ್ಣವಾಗಿದೆ ಎಂದರು. ಮಾಜಿ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆ ಶಿಕ್ಷಣ ಕ್ಷೇತ್ರಕ್ಕೆ ಅನೇಕ ಕೊಡುಗೆ ಕೊಟ್ಟಿದ್ದರು. ಒಂದು ಘಟನೆಯಿಂದ ಪ್ರೇರೇಪಿತರಾಗಿ ಪ್ರಥಮ ಬಾರಿಗೆ ಶಾಲಾ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ ನೀಡಿದ್ದು ರಾಮಕೃಷ್ಣ ಹೆಗಡೆಯವರು. ಆ ನಂತರ ಬೇರೆ ಬೇರೆ ಯೋಜನೆ ಬಂದಿದೆ. ರಾಮಕೃಷ್ಣ ಹೆಗಡೆಯವರ ಅಭಿಮಾನಿಯಾಗಿದ್ದ ಪಿ ಜಿ ಭಟ್ ಅಗ್ನಿಯವರು ಎಲ್ಲರೊಂದಿಗೆ ಸ್ನೇಹಮಯಿಯಾಗಿ ಗುರುತಿಸಿಕೊಂಡಿದ್ದರು. ಅವರ ಹೆಸರಿನಲ್ಲಿ ಪುತ್ರ ಹಾಗೂ ಕುಟುಂಬದವರು ವಿದ್ಯಾರ್ಥಿಗಳಿಗೆ ಸಹಕಾರ ನೀಡಲು ಮುಂದಾಗಿದ್ದಾರೆ. ನಾಮಕೆ ವಾಸ್ತೆ ಟ್ರಸ್ಟ್ ಹುಟ್ಟುತ್ತದೆ. ಆದರೆ ಪಿ ಜಿ ಭಟ್ಟರ ಮಗ ಕಾರ್ತಿಕ್ ಭಟ್ ಬಿಚ್ಚು ಮನಸ್ಸಿನಿಂದ ಮೂವತ್ತೈದು ವಿದ್ಯಾರ್ಥಿಗಳಿಗಿಂತ ಹೆಚ್ಚು ವಿದ್ಯಾರ್ಥಿಗಳಿಗೆ ಐದು ಸಾವಿರದಂತೆ ಹಣವನ್ನು ನೀಡಿ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಸಹಾಯ ಮಾಡಿದ್ದಾರೆ. ಇವರ ಟ್ರಸ್ಟ್ ಇನ್ನೂ ಹೆಚ್ಚಿನ ಕಾರ್ಯಕ್ರಮ ಮಾಡುವಂತಾಗಲಿ, ನಾವೆಲ್ಲ ಅವರ ಜೊತೆ ಇದ್ದೇವೆ ಎಂದರು.
ಕಾರ್ಯಕ್ರಮದಲ್ಲಿ ಇವತ್ತು ನಾನು ಪಾಲ್ಗೊಳ್ತಾ ಇದ್ದೇನೆ ಅನ್ನುವಂಥದ್ದೇ ನನಗೆ ಬಹಳ ಹೆಮ್ಮೆಯ ವಿಷಯ ಅನ್ನುವಂಥದ್ದನ್ನು ಸಣ್ಣ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರ ಜೊತೆಗೆ ಕಾರ್ತಿಕ್ ಭಟ್ರನ್ನು ಸಹ ನಾನು ಈ ಒಂದು ಸಂದರ್ಭದಲ್ಲಿ ನೆನೆಸ್ಕೊಳ್ಳೇಬೇಕಾಗ್ತಾ ಇದೆ. ಬಹುಶಃ ಕಾರ್ತಿಕ್ ಭಟ್ರು ಬಹಳ ಚಿಕ್ಕ ವಯಸ್ಸು ಇದ್ದಂಥ ಸಂದರ್ಭದಲ್ಲಿ ನನ್ನ ಪರಿಚಯ ಅವರಿಗೆ ಕಡಿಮೆ ಇರಬೇಕು ಅಂತ ನನಗೆ ಅನಿಸ್ತಾ ಇದೆ. ನಾನು ಮತ್ತು ಪಿ ಜಿ ಭಟ್ರು ಬಹಳ ಆತ್ಮೀಯ ಸ್ನೇಹಿತರಾಗಿ ಒಡನಾಟವನ್ನ ಮಾಡಿದಂಥವ್ರು. ದಿವಂಗತ ರಾಮಕೃಷ್ಣ ಹೆಗಡೆಯವರ ಪಕ್ಷ ಜನತಾ ದಳದಲ್ಲಿ ನಾನು ಒಬ್ಬ ಸದಸ್ಯನಾಗಿ ಅವರು ನನ್ನ ಜೊತೆ ಅನೇಕ ಹೋರಾಟದಲ್ಲಿ ಪಾಲ್ಗೊಂಡಂಥದ್ದು ಬಹುಶಃ ಕಾರ್ತಿಕ್ ಭಟ್ರಿಗೆ ಗೊತ್ತಿರ್ಲಿಕ್ಕಿಲ್ಲ ಅಂತ ನಾನು ಬಯಸ್ ತಿಳ್ಕೊಂಡಿದ್ದೇನೆ. ಬಹಳ ಪಿ ಜಿ ಭಟ್ರು ನಾನು ಅನ್ಯೋನ್ಯವಾದಂಥ ಗೆಳೆತನವನ್ನ ಹೊಂದಿದ್ವಿ. ಬಹಳಷ್ಟು ಸಂದರ್ಭದಲ್ಲಿ ಅವರ ಮನೆಗೆ ಬಂದು ಚಹಾ ತಿಂಡಿ, ಅವರ ತಾಯಿಯವರು ಸಹ, ಯಾರು ಕಾರ್ತಿಕ್ ಭಟ್ರ ತಾಯಿ ನಮ್ಮನ್ನು ಬಹಳ ಪ್ರೀತಿಯಿಂದ ಕಂಡದನ್ನ ನಾನು ನೋಡಿದ್ದೇನೆ. ಬಹಳ ಹೆಮ್ಮೆ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಪಿ ಜಿ ಭಟ್ರು ಒಬ್ಬರು ಸಾಮಾಜಿಕ ಕಾರ್ಯಕರ್ತರಾಗಿ, ತಾಲೂಕಾ ಪಂಚಾಯತ್ ಸದಸ್ಯರಾಗಿ, ಅವರು ರಾಮಕೃಷ್ಣ ಹೆಗಡೆ ಅವರು ದಿವಂಗತ ಆದ ನಂತರದ ದಿನಗಳಲ್ಲಿ ದೇಶಪಾಂಡೆ ಅವರು ಸಹ ನಮ್ಮ ಪಕ್ಷವನ್ನ ಬಿಟ್ಟು ಕಾಂಗ್ರೆಸ್ ಸೇರ್ಪಡೆಯಾದರು. ಹೀಗಾಗಿ ಪಿ ಜಿ ಭಟ್ರು ಅವರ ಹಿಂದ್ಗಡೆ ಹೋಗಿದ್ದು ನನಗೆ ನೆನಪಿದೆ.
ಮಾಜಿ ಶಾಸಕ ಜೆ ಡಿ ನಾಯ್ಕ್ ಮಾತನಾಡಿ, ಪಿ ಜಿ ಭಟ್ ಅವರು ನಮ್ಮೊಂದಿಗೆ ಈಗ ಇಲ್ಲ, ಆದರೆ ಅವರ ನೆನಪನ್ನು ಬಿಟ್ಟು ಹೋಗಿದ್ದಾರೆ. ಅವರ ಮಗ ಮತ್ತು ಕುಟುಂಬ ಅವರ ನೆನಪನ್ನು ಉಳಿಸುವ ಕೆಲಸ ಮಾಡುತ್ತಿದ್ದಾರೆ. ದಾನಿಗಳು ಸಹಾಯ ಮಾಡಿದಾಗ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತದೆ. ಇಂದು ಈ ಕೆಲಸ ನಡೆಯುತ್ತಿದೆ ಎಂದು ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು. ಅಖಿಲ ಬ್ರಾಹ್ಮಣ ಮಹಾಸಭಾದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಪ್ರೊಫೆಸರ್ ಎಂ ಜಿ ಭಟ್ ಮಾತನಾಡಿ, ಕೇವಲ ಶಿಕ್ಷಣದಿಂದ ಭವ್ಯ ಭಾರತ ನಿರ್ಮಾಣ ಆಗಲು ಸಾಧ್ಯವಿಲ್ಲ, ಆದರೆ ಶಿಕ್ಷಣದೊಂದಿಗೆ ತನ್ನ ತಂದೆ ಸಮಾಜಕ್ಕೆ ಒಳಿತನ್ನು ಮಾಡಬೇಕು ಎಂದ ಮಾತನ್ನ ಶಿರಸಾವಹಿಸಿ ಮಾಡುತ್ತಿರುವ ಕಾರ್ತಿಕ್ ಅಗ್ನಿಯಂಥ ಸಂಸ್ಕಾರವಂತ ಮಕ್ಕಳಿಂದ ಮಾತ್ರ ಭವ್ಯ ಭಾರತದ ನಿರ್ಮಾಣ ಸಾಧ್ಯ ಎಂದರು.
ಸಿಕ್ಕಿದ್ರೆ ನಮ್ಮ ಇಡೀ ದೇಶದ ಚಿತ್ರಣ ಬದಲಾಗ್ತಿತ್ತು ಅಂತ. ಯಾಕಂದ್ರೆ ಇವತ್ತು ನಮ್ಮ ಜೀವನದಲ್ಲಿ ನಮ್ಮ ತಂದೆ ತಾಯಿಗಳನ್ನ ನಾವು ಪೂಜ್ಯರಂತ ಪೂಜಿಸ್ತೇವೆ, ಪೂಜಿಸಬೇಕು ಅನ್ನುವಂಥದ್ದು ನಮ್ಮ ಧರ್ಮಶಾಸ್ತ್ರ ಹೇಳುತ್ತೆ. ಗುರುಗಳನ್ನ, ತಂದೆ ತಾಯಿಗಳನ್ನ ಪೂಜಿಸಬೇಕು ಅಂತ, ದೇವರು ಅಂತ ಕಾಣಬೇಕು ಅಂತ. ಆದ್ರೆ ಇವತ್ತಿನ ಮಕ್ಕಳಲ್ಲಿ ಕಲಿತ ಹೋದವರು ಎಷ್ಟು ಜನ ಮಕ್ಕಳನ್ನ ತಂದೆ ತಾಯಿಗಳನ್ನ ಪೂಜಿಸ್ತಾರೆ? ಹಲವಾರು ಜನ ಹೇಳ್ತಾರೆ ಶಿಕ್ಷಣವನ್ನ ಕೊಡಬೇಕು ಮಕ್ಕಳಿಗೆ, ಶಿಕ್ಷಣವನ್ನ ಕೊಡಬೇಕು ಅಂತ. ಆದ್ರೆ ಎಲ್ಲೋ ಒಂದು ಕಾಲದಲ್ಲಿ ಶಿಕ್ಷಣ ಇಲ್ಲದೆ ಇರುವಂತಹ ಕಾಲದಲ್ಲಿ ನಮ್ಮ ದೇಶದಲ್ಲಿ ಎಲ್ಲಿಯೂ ವೃದ್ಧ ವೃದ್ಧಾಶ್ರಮಗಳು, ಅನಾಥಾಶ್ರಮಗಳು ಇರಲಿಲ್ಲ. ಯಾವಾಗ ಶಿಕ್ಷಣ ಹೆಚ್ಚಾಗ್ತಾ ಹೋಯ್ತು, ವೃದ್ಧಾಶ್ರಮ ಜಾಸ್ತಿ ಆಗ್ತಾ ಹೋಯ್ತು. ಕೆಲಸದ ಒತ್ತಡ ಅಂತ ಹೇಳೋದು ತಂದೆ ತಾಯಿ ತಗೊಂಡು ವೃದ್ಧಾಶ್ರಮ ಸೇರಿಸೋದು, ಇದು ಸಂಸ್ಕೃತಿಯ ನಮ್ದು. ಅಂದ್ರೆ ಶಿಕ್ಷಣದಿಂದ ನಮಗೆ ಸಂಸ್ಕಾರ ಸಿಗೋದಿಲ್ಲ ಸ್ವಾಮಿ. ಎಲ್ಲೋ ಒಂದ್ ಕಡೆ ಮಾತಾಡ್ತಾ ಹೇಳ್ಬೇಕಾದ್ರೆ ಒಬ್ಬ ಗಣ್ಯರು ಹೇಳಿದ್ರು, ನೀವೆಲ್ಲರೂ ಶಿಕ್ಷಣವನ್ನು ಪಡಿಬೇಕು, ಭವ್ಯ ಭಾರತದ ಒಳ್ಳೆಯ ಪ್ರಜೆಗಳಾಗಬೇಕು ಅಂತ. ನಾನು ಆಮೇಲೆ ಹೋಗಿ ಹೇಳಿದೆ, ಶಿಕ್ಷಣವನ್ನು ಪಡೆಯೋದ್ರಿಂದ ಭವ್ಯ ಭಾರತದ ಪ್ರಜೆಗಳಾಗೋದಿಲ್ಲ ಸ್ವಾಮಿ. ಯಾಕೆಂತಂದ್ರೆ ಶಿಕ್ಷಣವನ್ನ ಪಡೆದವರು ನಾವು ಉದಾಹರಣೆ ಕೊಡುವುದಾದ್ರೆ ಇವತ್ತು ತಹಶೀಲ್ದಾರ್ ಆಫೀಸ್ ಅಲ್ಲ, ಮತ್ತೊಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇವರು ಶಿಕ್ಷಣವಂತರಾಗಿರ್ತಾರೆ. ಆದ್ರೆ ಇಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇರೋದು ಅಲ್ಲೇ. ಸಂಸ್ಕಾರವಾಯಿತು.
ಅಂದ್ರೆ ಶಿಕ್ಷಣ ಪಡೆದ ಕ್ಷಣ ನಮಗೆ ದೇಶ ಸೇವೆ ಮಾಡುವಂತ, ಸಮಾಜ ಸೇವೆ ಮಾಡುವಂತ ಯಾವ ಗುಣಗಳು ಬರೋದಿಲ್ಲ, ಆ ಸಂಸ್ಕಾರವೇ ಬರೋದಿಲ್ಲ. ಯಾವಾಗ ಬರ್ತದೆ ಅಂದ್ರೆ ಮನೆಯಲ್ಲಿ ಕೊಟ್ಟಾಗ ಮಾತ್ರ ಬರ್ತದೆ. ಅದನ್ನ ಯಾಕೆ ಇವತ್ತು ಹೇಳ್ತಾ ಇದ್ದಾರೆ, ಪಿ ಜಿ ಭಟ್ ಅಗ್ನಿಯವರು ಅಂತ ಕಷ್ಟ ಕಾಲದಲ್ಲಿ ಇದ್ದಾಗಲೂ ಕೂಡ ಮಗನಿಗೆ ಹೇಳಿದ ಮಾತು ಏನು ಕೇಳೋದು, ಹತ್ತು ರೂಪಾಯಿ ದುಡ್ಡು ಎರಡು ರೂಪಾಯಿ ಸಮಾಜ ಕೊಡುವ ಮಗ ಅಂತ ಹೇಳಿದ್ದಾರೆ. ಅದನ್ನ ಇವತ್ತು ಮಾಡಿ ತೋರಿಸ್ತಾ ಇದ್ದಾರೆ. ಇದು ಕಾರಣ ಸಂಸ್ಕಾರ ಅಂತಂದ್ರೆ ಶಿಕ್ಷಣ ಪಡೆದ ಕ್ಷಣ ಯಾರು ನಾನು ವೇದಿಕೆಯಲ್ಲಿದ್ದಾಗ ನಾನು ದೇವೇಗೌಡರು ಹೇಳ್ತಾ ಇದ್ದೆ, ಅಷ್ಟು ಜನ ವಿದ್ಯಾರ್ಥಿಗಳು ಬಂದರು, ಎಲ್ಲರೂ ನಮ್ಗೆ ನಮಸ್ಕಾರ ಮಾಡಿ ಹೋದ್ರು, ಅದು ಸಂಸ್ಕಾರ ಕಣ್ರಿ. ಇಂಥ ಮಕ್ಕಳನ್ನ ಭವ್ಯ ಭಾರತ ಕನಸನ್ನ ನಾವು ಕಾಣಬಹುದು. ಹಾಗೆಯೇ ಅದರ ಆಚೆಗೆ ಇನ್ನೂ ಒಂದು ಸಂತೋಷದ ವಿಚಾರ ಬಂತು. ನಾವು ಎಕ್ಸೈಟ್ಮೆಂಟ್ ಅಲ್ಲಿ ಇರ್ತಾರೆ ಮಕ್ಕಳು, ಆ ಪ್ರತಿಭಾ ಪುರಸ್ಕಾರ ಸ್ವೀಕಾರ ಮಾಡುವಂತ ಖುಷಿ ಇರ್ತಾರೆ, ಸಂತೋಷ. ಆದ್ರೂ ನಮಸ್ಕಾರ ಮಾಡಿ ಹೋಗಿದ್ರೆ ಬಹಳ ಖುಷಿ ಆಯ್ತು. ಅದರಲ್ಲಿಯೂ ಕೆಲವು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಏನ್ ಮಾಡಿದ್ರು ಅಂದ್ರೆ, ನಾವು ಕೊಟ್ಟ ಕ್ಷಣ ನಮಗೆ ನಮಸ್ಕಾರ ಮಾಡಿದ್ರು. ಆಮೇಲೆ ಅವರಿಗೆ ಕಲ್ಪನೆ ಬಂತು, ಇದು ಕೊಟ್ಟಿರೋದು ಕಾರ್ತಿಕ್ ಅಲ್ವಾ ಅಂತ. ಕಾರ್ತಿಕ್ ಅವರ ಟ್ರಸ್ಟ್ ಅವನಿಗೆ ನಮಸ್ಕಾರ ಮಾಡಿದ್ರು. ಅಂದ್ರೆ ಇಲ್ಲಿಯೂ ನಾವು ಭವ್ಯ ಭಾರತದ ಕನಸನ್ನ ಕಾಣಬಹುದು ಅಂತ ಒಂದು ಆಸೆ ನಮ್ಗೆ ಚಿಗುರುಳಿತಲ್ವಾ. ಹಾಗೆ ಅಂತಂದ್ರೆ ಇವತ್ತು ನಮ್ಮ ದೇಶದ ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ, ಶಿಕ್ಷಣ ಕಲಿತ ಹಾಗೆ ಸ್ವಾರ್ಥ ಜಾಸ್ತಿ ಆಗ್ತಾ ಇದೆ, ತುಂಬಾ ಸ್ವಾರ್ಥ ಜಾಸ್ತಿ ಆಗ್ತದೆ. ದುಡಿಯುವುದು ದುಡಿಯುವುದು ದುಡ್ಡು ಮಾಡೋದು, ತನ್ನ ಶಂಕ ಅಂತ ಖರ್ಚು ಮಾಡೋದು, ಸಮಾಜಕ್ಕೆ ಏನು ಮಾಡಬೇಕು ಅನ್ಸೋದಿಲ್ಲ. ಇನ್ನೊಂದು ಕಾಲ ಇತ್ತು, ನಾನು ಬದುಕಬೇಕು, ಸಮಾಜವನ್ನು ಬದುಕಿಸಬೇಕು ಅನ್ನೋದು. ಅಂದ್ರೆ ಆ, ನಮ್ಮ ಧರ್ಮಶಾಸ್ತ್ರದ ಒಂದು ಮಾತಿದೆ, ಅಹಿಂಸಾರ್ಥಾಯ ಲೋಕಾನಾಂ ಧರ್ಮ ಪ್ರವಚನ ಕೃತಂ, ಪ್ರಭವಾರ್ಥಾಯ ಧ- ಪ್ರಭವಾರ್ಥಾಯ ಲೋಕಾನಾಂ ಧರ್ಮ ಪ್ರವಚನ ಕೃತಂ, ಯಸ್ಯ ಪ್ರಭವ ಸಂಯುಕ್ತಂ ಸಧರ್ಮ ನಿಶ್ಚಯ ಅಂತ ಹೇಳಿ. ಅಂದ್ರೆ ನಾನು ಸಮಾಜಕ್ಕಾಗಿ ಬದುಕಬೇಕು, ಸಮಾಜ ನನಗಾಗಿ ಬದುಕಬೇಕು. ವ್ಯಕ್ತಿ ಮತ್ತು ಸಮಷ್ಟಿಗಳ ಮಿಶ್ರಣ ಆದಾಗ ಸಮಾಜ ಗಟ್ಟಿಯಾಗಲಿಕ್ಕೆ ಸಾಧ್ಯ ಇಲ್ಲ. ವ್ಯಕ್ತಿ ಅಂದ್ರೆ ಏಕ, ಸಮಷ್ಟಿ ಅಂದ್ರೆ ಮುಷ್ಟಿಯಾಗಿ ನಾವು ಆ ಸಮಾಜವನ್ನು ನಾವು ಗಟ್ಟಿಯಾಗಿ ಕಟ್ಟಬಹುದು ಹೊರತು ನಾವು ಏಕಾಂಗಿಯಾಗಿ ನಾನು ಹಾಗೆ ಮಾಡ್ತೇನೆ ಹೀಗೆ ಮಾಡ್ತೇನೆ ಅಂದ್ರೆ ಸಾಧ್ಯವೇ ಇಲ್ಲ.
ಇದೇ ಸಂದರ್ಭದಲ್ಲಿ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಶಿವಾನಂದ ಹೆಗಡೆ ಕಡತೋಕ ಮಾತನಾಡಿ, ನಾನು ಒಬ್ಬ ಆತ್ಮೀಯ ಒಡನಾಡಿಯನ್ನ ಕಳೆದುಕೊಂಡಿದ್ದೇನೆ ಎನ್ನುವ ನೋವಿದೆ. ನಾನು ಮತ್ತು ಪಿ ಜಿ ಭಟ್ ಅವರು ರಾಜಕೀಯ ಕ್ಷೇತ್ರದಲ್ಲಿ ಅನ್ಯೋನ್ಯವಾಗಿದ್ದವರು, ಅಭಿವೃದ್ಧಿ ಕೆಲಸಗಳಲ್ಲಿ ಹೊಂದಾಣಿಕೆಯಿಂದ ಕೆಲಸ ಮಾಡಿದವರು ಎಂದರು. ಅಲ್ಲದೆ ಕಾರ್ತಿಕ್ ಅಗ್ನಿ ತಂದೆಯವರ ಸಮಾಜಮುಖಿ ಚಿಂತನೆಯನ್ನ ನಿರಂತರವಾಗಿ ಉಳಿಸಿಕೊಂಡು ಹೋಗುವ ಕಾರ್ಯಕ್ಕೆ ಮುಂದಾಗಿದ್ದು ತುಂಬಾ ಸಂತಸದ ವಿಷಯ ಎಂದರು. ವಿದ್ಯಾರ್ಥಿ ವೇತನ ಸ್ವೀಕರಿಸಿದ ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲವಾಗಲೆಂದು ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಮಾರ್ಕೆಟಿಂಗ್ ಸೊಸೈಟಿ ಅಧ್ಯಕ್ಷ ಬೈಲಾರ್ ಶಂಭು, ಹೊನ್ನಾವರ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷ ಜಿಎನ್ ಗೌಡ, ಕಾಂಗ್ರೆಸ್ ಮುಖಂಡ ಜಗದೀಪ್ ತೆಂಗೇರಿ, ಸಹಕಾರಿ ಧುರೀಣ ವಿಎನ್ ಭಟ್ ಅಳ್ಳಂಕಿ, ಸತ್ಯನಾರಾಯಣ ತೋಟಿ, ಪಿಜಿ ಭಟ್ ಅವರೊಂದಿಗಿನ ಒಡನಾಟವನ್ನು ಸ್ಮರಿಸಿ ಕಾರ್ತಿಕ್ ಅಗ್ನಿ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿ ಶುಭ ಹಾರೈಸಿದರು. ಅಧ್ಯಕ್ಷತೆ ವಹಿಸಿದ್ದ ಧರ್ಮದರ್ಶಿ ಡಾಕ್ಟರ್ ಜಿಜಿ ಸಭಾಯಿತ್ ಮಾತನಾಡಿ, ಆರೋಗ್ಯ ಸಮಸ್ಯೆ ಇದ್ದವರಿಗೆ, ಶಿಕ್ಷಣಕ್ಕೆ ತೊಂದರೆ ಇದ್ದವರಿಗೆ ಸಹಾಯ ಮಾಡುವುದು ತುಂಬಾ ಒಳ್ಳೆಯ ಸಹಾಯ. ಹಿರಿಯರನ್ನ ತಂದೆ ತಾಯಿಗಳ ನೆನಪನ್ನ ಮಾಡಲು ಇಂಥ ಕಾರ್ಯಕ್ರಮ ನಡೆಯಬೇಕು. ನೀವು ಒಬ್ಬರಿಗೆ ವಿದ್ಯಾರ್ಥಿ ವೇತನ ಕೊಟ್ಟರೆ ಅವರು ಮುಂದೆ ಶಿಕ್ಷಣ ಪಡೆದು ಉದ್ಯೋಗ ಸಿಕ್ಕಿದ ಮೇಲೆ ಅವರೇ ನಿಮ್ಮ ಟ್ರಸ್ಟ್ಗೆ ಸಹಾಯ ಮಾಡುತ್ತಾರೆ. ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುವ ಮೂಲಕ ಅರ್ಥಪೂರ್ಣ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀರಿ, ಮುಂದೂ ಕೂಡ ಯಶಸ್ವಿಯಾಗಿ ನಡೆಯಲಿ ಎಂದರು. ಅಲ್ಲದೆ ಅವರ ಟ್ರಸ್ಟ್ ವತಿಯಿಂದ ಕಾರ್ತಿಕ್ ಅಗ್ನಿ ಅವರನ್ನ ಸನ್ಮಾನಿಸಿದರು. ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯದ ಆಡಳಿತ ಮಂಡಳಿ ಅಧ್ಯಕ್ಷ ಎಸ್ ಆರ್ ಹೆಗಡೆ ಉಪಸ್ಥಿತರಿದ್ದರು. ಟ್ರಸ್ಟಿ ಕಾರ್ತಿಕ್ ಭಟ್ ಅಗ್ನಿ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ಸಮಾಜಕ್ಕೆ ಏನಾದರೂ ಕೊಡಬೇಕು ಎಂಬುದು ನನ್ನ ತಂದೆಯವರ ಆಸೆಯಾಗಿತ್ತು. ನಾನೇ ಅವರ ದೊಡ್ಡ ಆಸ್ತಿಯಾಗಿದ್ದೆ. ಅವರ ಆಸೆಯಂತೆ ಅವರ ನೆನಪು ಮಾಸದೇ ಇರುವಂತೆ ವಿದ್ಯಾರ್ಥಿಗಳಿಗೆ ಸಹಕಾರ ನೀಡುತ್ತಿದ್ದೇವೆ ಎಂದರು. Sinchana TV ಮಾಲಕ Krishnanand Bhat ವಂದಿಸಿದರು. ಕೆಡಿಸಿಸಿ ಬ್ಯಾಂಕ್ ಸಾಲ್ಕೋಡ್ ಮ್ಯಾನೇಜರ್ ಆದ ನಾಗರಾಜ್ ಹೆಗಡೆಯವರು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದರು. ಮತ್ತೋರ್ವ ಟ್ರಸ್ಟಿ ಗ್ರಾಮ ಪಂಚಾಯತ್ ಸದಸ್ಯ ಗೋವಿಂದ್ ಭಟ್ ಅಗ್ನಿ ಸಹಕರಿಸಿದರು. ಎಚ್ ಎಲ್ ನಗರೆ ಕೃಷ್ಣಮೂರ್ತಿ ಕೂಡ ಇವರೊಂದಿಗಿದ್ದರು. ಟ್ರಸ್ಟ್ ವತಿಯಿಂದ ಮೂವತ್ತಾರು ವಿದ್ಯಾರ್ಥಿಗಳಿಗೆ ತಲಾ ಐದು ಸಾವಿರ ರೂಪಾಯಿ ವಿದ್ಯಾರ್ಥಿ ವೇತನ ನೀಡಲಾಯಿತು. ನಂತರ ಯುವ ಕಲಾವಿದರಿಂದ ಲವಕುಶ ಯಕ್ಷಗಾನ ಪ್ರದರ್ಶನ ನೆರವೇರಿತು.